ಗೋಬಿ ಕ್ಯಾಂಡಿ ಆಯ್ತು, ಇದೀಗ ಕಬಾಬ್ ಮೇಲೆ ಕಣ್ಣು. ರಾಸಾಯನಿಕ ಬಣ್ಣ ಬಳಸದಂತೆ ರಾಜ್ಯ ಸರ್ಕಾರ ಸುತ್ತೋಲೆ ಹೊರಡಿಸಿದೆ. ಆರೋಗ್ಯದ ಮೇಲೆ ಹಾನಿಕಾರಕ ಅಂತ ಬ್ಯಾನ್ ಮಾಡಿದೆ ಸರ್ಕಾರ. ಬೆಂಗಳೂರಿನ ಹೋಟೆಲ್ ಮಾಲೀಕರಿಗೆ ಸರ್ಕಾರ ನೋಟಿಸ್ ಅನ್ನ ಕೊಟ್ಟಿದೆ. ಕಬಾಬ್ಗೆ ಕೃತಕ ಬಣ್ಣವನ್ನ ಬಳಸಬಾರದು ಅಂತ ಉಲ್ಲೇಖ ಮಾಡಲಾಗಿದೆ. ನೋಡಿ, ಕೃತಕವಾದ ಬಣ್ಣ ಏನಿದೆ, ಸೊ ಈ ಬಣ್ಣದಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ. ಈಗಾಗಲೇ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ, ಗೋಬಿ, ಕಾಟನ್ ಕ್ಯಾಂಡಿಗಳಲ್ಲಿ ರಾಸಾಯನಿಕ ಬಣ್ಣಗಳನ್ನು ಬಳಸಲಾಗ್ತಾ ಇತ್ತು. ಸೊ ಇದರಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆ, ಅಂದರೆ ಕ್ಯಾನ್ಸರ್ ಕಾರಕವಾದಂತಹ ಅಂಶಗಳು ಕೂಡ ಇರ್ತಾ ಇತ್ತು ಅನ್ನೋದು. ಹಾಗಾಗಿ ಆ ಬಣ್ಣವನ್ನು ಬ್ಯಾನ್ ಮಾಡಲಾಗಿತ್ತು. ಈಗ ಕೇವಲ ಗೋಬಿ ಮತ್ತು ಕಾಟನ್ ಕ್ಯಾಂಡಿ ಅಲ್ಲ, ಇನ್ನು ಮುಂದೆ ಕಬಾಬ್ ಆಗಿರಬಹುದು, ಫಿಶ್ ಕಬಾಬ್ ಆಗಿರಬಹುದು. ಸೊ ಇಂತಹದ್ದಕ್ಕೆ ಬಳಸುವಂತಹ ಕೃತಕ ಬಣ್ಣವನ್ನು ಕೂಡ ಇದೀಗ ಬ್ಯಾನ್ ಮಾಡಲಾಗಿದೆ. ಇದು ಕೂಡ ಒಂದು ಆರೋಗ್ಯಕ್ಕೆ ಹಾನಿಕಾರಕ ಕೃತಕ ಬಣ್ಣ ಇರುವಂತಹ ಕುರಿತಾಗಿ ಪರೀಕ್ಷೆಯನ್ನ ಮಾಡಲಾಗಿತ್ತು, ಪರೀಕ್ಷೆ ನಡೆಸಿತ್ತು ರಾಜ್ಯ ಆಹಾರ ಮತ್ತು ಸುರಕ್ಷತಾ ಇಲಾಖೆ. ರುಚಿ ಹೆಚ್ಚಿಸೋದಕ್ಕೆ, ಆಕರ್ಷಕವಾಗಿ ಕಾಣೋದಕ್ಕೆ ಪೌಡರ್ ಬಳಕೆ ಮಾಡಲಾಗ್ತಾ ಇತ್ತು. ಆರೋಗ್ಯಕ್ಕೆ ಹಾನಿಕಾರಕ ಇದು ಅಂತ ವರದಿ ನೀಡಿತ್ತು ಈ ಇಲಾಖೆ. ಸೊ ಆರೋಗ್ಯದ ಮೇಲೆ ಪರಿಣಾಮ ಬೀರೋ ಹಿನ್ನೆಲೆಯಲ್ಲಿ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಆಯುಕ್ತರು ಈ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಈ ಹಿಂದೆ ಕಾಟನ್ ಕ್ಯಾಂಡಿ ಆಗಿರಬಹುದು, ಗೋಬಿಗೆ ಕೃತಕ ಬಣ್ಣ ಬಳಕೆಯನ್ನು ನಿಷೇಧ ಮಾಡಲಾಗಿತ್ತು. ಈಗ ಕಬಾಬ್, ಫಿಶ್, ಚಿಕನ್ಗೆ ಕೃತಕ ಬಣ್ಣ ಬಳಕೆಯನ್ನು ಮಾಡುವುದನ್ನು ಬ್ಯಾನ್ ಮಾಡಲಾಗಿದೆ. ನೋಡಿ, ಈ ಹಿಂದೆ ಈ ಕ್ಯಾಂಡಿ, ಕಾಟನ್ ಕ್ಯಾಂಡಿ ಮತ್ತು ಗೋಬಿ ಮಂಚೂರಿ ಮಾದರಿಯನ್ನು ಸಂಗ್ರಹಿಸಿ ಅದರಲ್ಲಿ ರಾಸಾಯನಿಕ ಇರೋದು ಗೊತ್ತಾಗುತ್ತೆ. ಯಾಕಂತಂದರೆ ರಾಜ್ಯಾದ್ಯಂತ 170ಕ್ಕೂ ಹೆಚ್ಚು ಕಡೆಗಳಲ್ಲಿ ಈ ಮಾದರಿಗಳನ್ನು ಸಂಗ್ರಹಿಸಲಾಗಿತ್ತು. ಸೊ ಈಗಲೂ ಕೂಡ ಇದೇ ನಿಟ್ಟಿನಲ್ಲಿ ಈ ಒಂದು ಮಾದರಿಗಳನ್ನು ಸಂಗ್ರಹಿಸಲಾಗಿತ್ತು. ಕಾಟನ್ ಕ್ಯಾಂಡಿಯಲ್ಲಿ ಹಾನಿಕಾರಕ ರೋಡ್ಮೈನ್ ಬಿ ರಾಸಾಯನಿಕ ಅಂಶ ಪತ್ತೆಯಾದರೆ, ಗೋಬಿ ಮಂಚೂರಿಯಲ್ಲಿ ಸನ್ಸೆಟ್ ಯೆಲ್ಲೋ ಬಣ್ಣ ಮತ್ತು ಟಟ್ರಾಜಿನ್ ಪತ್ತೆಯಾಗಿದೆ. ಸೊ ಕಾಟನ್ ಕ್ಯಾಂಡಿಯಲ್ಲಿ ಹಾನಿಕಾರಕ ರೋಡ್ಮೈನ್ ಬಿ, ಗೋಬಿ ಮಂಚೂರಿಯಲ್ಲಿ ಸನ್ಸೆಟ್ ಯೆಲ್ಲೋ ಬಣ್ಣ, ಟಟ್ರಾಜಿನ್ ರಾಸಾಯನಿಕ ಅಂಶ ಪತ್ತೆಯಾದ ಬೆನ್ನಲ್ಲೇ ಅದನ್ನು ಬ್ಯಾನ್ ಮಾಡಲಾಗಿತ್ತು. ಸೊ ಈಗ ಇದೇ ಬಣ್ಣವನ್ನು ಇಲ್ಲೂ ಕೂಡ ಬಳಕೆ ಮಾಡಲಾಗ್ತಾ ಇದೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಸೊ ಹಾಗಾಗಿ ಈ ಯಾವುದೇ ಪದಾರ್ಥಗಳಿಗೂ ಕೂಡ ಈ ಬಣ್ಣವನ್ನು, ಕೃತಕ ಬಣ್ಣವನ್ನು ಬಳಸೋ ಹಾಗಿಲ್ಲ ಅಂತೇಳಿ ನಿಷೇಧವನ್ನು ಹೇರಲಾಗಿದೆ. ಎಲ್ಲ ಹೋಟೆಲ್ಗಳಿಗೂ ಕೂಡ ಇದೀಗ ಸುತ್ತೋಲೆಯನ್ನು ಕೂಡ ಹೊರಡಿಸಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.